ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಮದ್ದೂರು ಗ್ರಾಮದಲ್ಲಿ ಸಂಭ್ರಮದಿಂದ ಜರುಗಿದ urus ಧಾರ್ಮಿಕ ಕಾರ್ಯಕ್ರಮ. ಚಾಮರಾಜನಗರ ಜಿಲ್ಲೆಯ ಯಳಂದೂರು ತಾಲೂಕಿನ ಮದ್ದೂರು ಗ್ರಾಮದ ಸುವರ್ಣಾವತಿ ನದಿ ದಡದಲ್ಲಿರುವ ಐತಿಹಾಸಿಕ ಹಜರತ್ ಖ್ವಾಜಾ ದಿಲ್ಬರ್ ಶಾ ವಲಿ ಉರುಸ್ನಲ್ಲಿ ಗುರುವಾರ ರಾತ್ರಿ ಸಂಭ್ರಮ ಸಡಗರಗಳಿಂದ ನೆರವೇರಿತು. ತಾಲೂಕಿನ ಮಾಂಬಳ್ಳಿ ಗ್ರಾಮದ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಜೈ ಶಕೀಲ್ ಅಹಮದ್ ರವರ ಮನೆಯಿಂದ ಗಂಧದ ಬಿಂದಿಗೆಯನ್ನ ವಿಶೇಷ ಅಲಂಕೃತ ವಾಹನದಲ್ಲಿ ವಿಶೇಷ ಕಲಾ ತಂಡಗಳೊಂದಿಗೆ ಮೆರವಣಿಗೆ ಮೂಲಕ ತರಲಾಯಿತು. ನಂತರ ವಿಶೇಷ ಪ್ರಾರ್ಥನೆಯನ್ನ ಮಾಡಿ ಗಂಧವನ್ನ ದರ್ಗಾಕ್ಕೆ ಸಮರ್ಪಿಸಲಾಯಿತು. ಶಾಸಕ ಕೃಷ್ಣಮೂರ್ತಿ ಅವರು ಕೂಡ ಈ ಉತ್ಸವದಲ್ಲಿ ಭಾಗಿಯಾಗುವ ಮೂಲಕ ಗಮನವನ್ನ ಸೆಳೆದರು. ಅಲ್ಲದೆ ದರ್ಗಾಕ್ಕೆ ಹೂವಿನ ಚಾದರ್ ಸಮರ್ಪಣೆ ಮಾಡಿ ಪ್ರಾರ್ಥನೆಯಲ್ಲೂ ಕೂಡ ಭಾಗವಹಿಸಿದ್ರು. ನೆರೆದಿದ್ದ ಭಕ್ತರಿಗೆ ಪ್ರಸಾದ ವಿನಿಯೋಗ ವ್ಯವಸ್ಥೆಯನ್ನ ಕೂಡ ಮಾಡಲಾಗಿತ್ತು. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಜಿಲ್ಲಾ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಎಚ್ ವಿ ಚಂದ್ರು ಚಾಮುಲ್, ನಿರ್ದೇಶಕ ಕಮರವಾಡಿ ರೇವಣ್ಣ, ನಗರಸಭಾ ನಾಮನಿರ್ದೇಶಕ ಸದಸ್ಯ ಅನ್ವರ್ ಬೇಗ್, ಕಂದಹಳ್ಳಿ ನಂಜುಂಡಸ್ವಾಮಿ, ಗೌಡಹಳ್ಳಿ ರಾಜೇಶ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. ವರದಿ S Puttaswamy Honnur, news twenty six Kannada, Chamarajanagar.
ಮಾಡ್ತಾ ಇದ್ದಾರೆ ಗಂಧೋತ್ಸವ ಕಾರ್ಯಕ್ರಮಗಳನ್ನ. ಈ ಯಾವ ರೀತಿಯಾದ ಒಂದು ಇನ್ನು ಮುಂದೆ ಪ್ರೋತ್ಸಾಹಗಳು ಕೊಡ್ತೀರಾ ಈ ಥರ ಈ ಥರ ಕಾರ್ಯಕ್ರಮಗಳು?
ಕೊಳ್ಳೇಗಾಲ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಹಿಂದೆ ಕೂಡ ಕೊಳ್ಳೇಗಾಲ ನಡೆದಂಥ ಈ ಗಂಧೋತ್ಸವ ಕಾರ್ಯಕ್ರಮದಲ್ಲೂ ಕೂಡ ಭಾಗವಹಿಸಿ ಅಲ್ಲನವರಲ್ಲಿ ಪ್ರಾರ್ಥಿಸ್ಕೊಂಡು ಬಂದಿದ್ದೆ. ಇಲ್ಲೂ ಕೂಡ ನಾನು ಚುನಾವಣೆ ಪೂರ್ವ ಆ ಸಂದರ್ಭದಲ್ಲೂ ಕೂಡ ನಾನು ಇಲ್ಲಿ ಅವತ್ತು ನನಗೆ ಆಹ್ವಾನ ಮಾಡಿದ್ರು. ಆ ಸಂದರ್ಭದಲ್ಲಿ ನಾನು ಒಳಗಡೆ ಬರೋಕ್ಕಾಗಲಿಲ್ಲ, ರೋಡಲ್ಲೇ ನಿಂತು ಪ್ರಾರ್ಥಿಸ್ಕೊಂಡು ಹೋಗಿದ್ದೆ. ನಮ್ಮ ಅಧ್ಯಕ್ಷರಾದಂಥ ಶಕೀಲ್ ಅಹಮದ್ ರವರು ಕಳೆದ ಮೂರು ವರ್ಷದಿಂದಲೂ ಕೂಡ ನೀವು ಬರಬೇಕು, ಗಂಧೋತ್ಸವದಲ್ಲಿ ಭಾಗವಹಿಸಬೇಕು, ಅಲ್ಲನಲ್ಲಿ ಪ್ರಾರ್ಥನೆ ಮಾಡಬೇಕು, ನಿಮ್ಗೆ ಖಂಡಿತ ಒಳ್ಳೇದಾಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ರು. ಹಾಗಾಗಿ ನನಗೆ ಇಲ್ಲಿ ಗಂಧೋತ್ಸವ ನಡೆಯುವಂಥ ಸಂದರ್ಭದಲ್ಲಿ ನಾನು ಬಂದು ಭಾಗವಹಿಸಿ ಪ್ರಾರ್ಥಿಸ್ಕೊಂಡ ಮೇಲೆ ಒಳ್ಳೇದಾಗಿದೆ. ಹತ್ತೊಂಬತ್ತು ವರ್ಷದ ವನವಾಸದಲ್ಲಿದ್ದೆ, ರಾಜಕೀಯವಾಗಿ ನನಗೆ ಗೆಲುವಾಗಿರಲಿಲ್ಲ. ಆದರೆ ಈ ಬಾರಿ ಇಪ್ಪತ್ತಿಪ್ಪತ್ತ್ಮೂರರ ಚುನಾವಣೆಯಲ್ಲಿ ಸರ್ವರು ಕೂಡ ಎಲ್ಲ ಧರ್ಮದ, ಎಲ್ಲ ವರ್ಗದ, ಸರ್ವ ಪಕ್ಷದ ಮತದಾರ ಪ್ರಭುಗಳು ಈ ಬಾರಿ ನನಗೆ ಒಂದು ಲಕ್ಷದ ಎಂಟು ಸಾವಿರದ ಮುನ್ನೂರ ಅರವತ್ತ್ಮೂರು ಮತ ಕೊಟ್ಟು ಐವತ್ತೊಂಬತ್ತು ಸಾವಿರದ ಐನೂರ ಹತ್ತೊಂಬತ್ತು ಮತಗಳ ಅಂತರದಲ್ಲಿ ನನಗೆ ಗೆಲುವು ತಂದುಕೊಟ್ಟಿದ್ದಾರೆ. ಹಾಗಾಗಿ ನಾನು ನಾನು ಗೆಲುವು ಆದಮೇಲೆ ಮೊನ್ನೆ ಸಿದ್ದರಾಮಯ್ಯನವರು ನಮಗೇನು ಅನುದಾನವನ್ನು ಕೊಟ್ಟರು, ಇಪ್ಪತ್ತೈದು ಕೋಟಿ ಅನುದಾನ ಕ್ಷೇತ್ರದ ಅಭಿವೃದ್ಧಿಗೆ ವಿನಿಯೋಗ ಮಾಡಲಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಟ್ರು. ಆ ಅನುದಾನದಲ್ಲಿ ಪ್ರಥಮದಲ್ಲಿ ನಾನು ಕೊಳ್ಳೇಗಾಲದ ಶಾದಿ ಮಾಲ್ಗೆ ಒಂದು ಕೋಟಿ ಅನುದಾನವನ್ನು ಕೊಟ್ಟಿದ್ದೇನೆ.
ಯಳಂದೂರು ನಡೆಯುವಂಥ urus ಆ ಒಂದು ಭಾಗಕ್ಕೂ ಕೂಡ ಐವತ್ತು ಲಕ್ಷ ಅನುದಾನ ಕೊಟ್ಟಿದ್ದಾರೆ. ನನ್ನ ಮನಸ್ಸು ಇದಕ್ಕೂ ಕೂಡ ಏನಾದರೂ ಮಾಡಬೇಕು ಸರ್ಕಾರದ ಅನುದಾನದಲ್ಲಿ ಅಂತೇಳಿ ನಾನೇ ಮನಸಾರೆ ಇಲ್ಲಿ ನಾನು ಪ್ರಾರ್ಥಿಸ್ಕೊಂಡಿದ್ದೇನೆ. ಹಾಗಾಗಿ ವಕೀಲ್ ಅಹಮದ್ ಹೇಳ್ತಿದ್ರು, ನೀವೇನೇ ಮಾಡಿದ್ರು ನಿಮ್ಮ ಮನಸ್ಸಲ್ಲಿ ಬರ್ತಕ್ಕಂಥ ಇಚ್ಛೆಯ ಅನುಸಾರ ನೀವು ಮಾಡಿ ಇಲ್ಲಿ ಪ್ರಾರ್ಥಿಸ್ಕೊಂಡು ಹೋಗಿ ಒಳ್ಳೆಯದಾಗುತ್ತೆ ಅಂತಕ್ಕಂಥದ್ದನ್ನು ಎಲ್ಲ ನಮ್ಮ ಮುಸಲ್ಮಾನ್ ಬಂಧುಗಳು ನನಗೆ ಇಲ್ಲಿ ಹೇಳಿದ್ದಾರೆ. ಹಾಗಾಗಿ ನನಗಿನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಭಾಗದ ನಮ್ಮ ಮುಸಲ್ಮಾನ್ ಬಂಧುಗಳ ಸೇವೆಯನ್ನು ಮಾಡುವಂಥ, ಅಭಿವೃದ್ಧಿಯನ್ನು ಮಾಡುವಂಥ ಅವಕಾಶ ಆ ದೇವರು ನನಗೆ ಕಲ್ಪಿಸ್ಕೊಡ್ಲಿ ಅಂತ ಹೇಳಿ ಈ ಒಂದು ಪುಣ್ಯ ಸ್ಥಳದಲ್ಲಿ ನಾನು ಕೈ ಮುಗಿದು ಪ್ರಾರ್ಥಿಸ್ಕೊಳ್ತೀನಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.